ಅಭಿಮಾನ ಅತಿರೇಕ, ವ್ರಚ್ಪ ದುರಂತದ ಬೆನ್ನಲ್ಲೇ ದರ್ಶನ್ ಹಳೆಯ ವಿಡಿಯೋ ವೈರಲ್. ನಮಗೂ ನಿಮಗೂ ಎಷ್ಟು ಬೇಸರ ನೀಡಿದರೂ ಅಭಿಮಾನದಲ್ಲಿ ಅತಿರೇಕವೂ ಆಗುವುದನ್ನು ನೋಡಿ ಮನಸ್ಸು ಕುತ್ತಿಗೊಳ್ಳುತ್ತೆ. ಇತ್ತೀಚೆಗೆ RCBಯ ಸಂಭ್ರಮಾಚರಣೆಯ ಸಮಯದಲ್ಲಿ ಒಂದು ವಿಚಿತ್ರ ಘಟನೆ ನಮ್ಮ ಮುಂದಿಟ್ಟಿತು. ಕಾಲ್ತುಳಿದ ಸಾವಿನ ಬೆನ್ನಲ್ಲೇ ನಟ ದರ್ಶನ್ ಅವರ ಹಳೆಯ ವಿಡಿಯೋ ವೈರಲ್ ಆಗಿದ್ದು ಅಭಿಮಾನದಲ್ಲಿ ಮಿಕ್ಕಿ ಗೊಂದಲ ಉಂಟುಮಾಡಿದೆ. ಅಭಿಮಾನ ಅತಿಮಟ್ಟಕ್ಕೆ ಏರಿದರೆ ಅದು ಸುಂದರವಾದ ಅಮೃತವೇ ಆಗಬಹುದೆಂದು ಹಲವರಿಗೆ ತೋರುತ್ತದೆ. ಆದರೆ ಕೆಲವೊಮ್ಮೆ ಅದೇ ಪ್ರೀತಿ ವಿಷಯದಲ್ಲಿ ಬದಲಾಗುತ್ತದೆ. ಚಿತ್ರತಾರೆಗಳು ಮತ್ತು ಕ್ರಿಕೆಟ್ ಸ್ಟಾರ್ಗಳು ನಮ್ಮ ಹಿಡಿದುಕೊಳ್ಳುವ ದೇವತೆಗಳಂತೆ. ಅವರನ್ನು ಹತ್ತಿರದಿಂದ ನೋಡಬೇಕೆಂದು ಕರ್ನಾಟಕದ ರಸ್ತೆಗಳು, ಮನೆಮನೆಗಳಲ್ಲಿ ಅಭಿಮಾನಿಯೊಬ್ಬರ ನಿಕ್ಕಾಣಿಕೆಯಂತೆ ಜೀವನದ ಔತಣ ಪ್ರೀತಿ ನಿರ್ಮಾಣವಾಗುತ್ತದೆ. ಕೆಲವರು ತಮ್ಮ ನೆಚ್ಚಿನ ನಟನ ಚಿತ್ರರಂಗದಲ್ಲಿರುವ ಮೊದಲದ ಹೆಜ್ಜೆಗಳನ್ನು ಇಮ್ಮಡಿಗೊಳಿಸಿ ಎಷ್ಟು ಪವಿತ್ರ ಅಭಿಮಾನ ಹೊಂದಿರುವರೋ ಎಂಬುದನ್ನು ತೋರಿಸಿದ್ದಾರೆ. ಆದರೆ ಈ ಆತುರದ ಮಧ್ಯೆ ಕೆಲ ಸಂದರ್ಭಗಳು ನಮ್ಮ ಕಣ್ಣಿಗೆ ಕಡುಪರಿತಪಿತ ಚಿತ್ರಗಳನ್ನು ತರುತ್ತವೆ. ಉದಾಹರಣೆಗೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲತುಳಿತ ಪರಿಸ್ಥಿತಿಯಲ್ಲಿ 11 ಮಂದಿ ಅಮಾಯಕರ ನಷ್ಟದ ಘಟನೆಯು ಹೇಗೆ ಅಭಿಮಾನಗಳು ಪರಿಧಿಯಲ್ಲಿ ನಾಚಿಕೆಯನ್ನು ಉಂಟುಮಾಡಿದೆ ಎಂಬುದನ್ನು ನೋಡಬಹುದು. 18 ವರ್ಷಗಳ ಬಳಿಕ RCBಯ ವಿಜಯದ ಸಂಭ್ರಮವನ್ನು ಮನೆಮನೆಗಳಲ್ಲಿ ಕುಳಿತು ಕಂಡ ವೀರಭಾವದಿಂದ, ಬೀದಿಗಳಲ್ಲಿ ಪಟಾಕಿಯ ಸಡಗರದಿಂದ ಮೆರವಣಿಗೆ ಮಾಡಿ ಸಿಹಿ ವಿತರಿಸಿ ಖುಷಿಯನ್ನು ಹಂಚಿಕೊಂಡ ಅಭಿಮಾನಿಗಳು ನಮ್ಮ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉತ್ತರಿಸುತ್ತಾರೆ. ಆದರೆ ಇವತ್ತಿನ ದಿನಗಳಲ್ಲಿ ಬೆಂಗಳೂರಿನ ಮುಗ್ಧ ಬೀದಿಗಳಲ್ಲಿ ತಮ್ಮ ಅಭಿಮಾನವನ್ನು ತೋರಲು ಬಂದ ಜನರಲ್ಲಿ ಕೆಲವರು ಜೀವಕ್ಕೆ 11 ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾರೆ ಎಂದು ನೆನೆಸಿದಾಗ ಮನಸ್ಸು ಪುಣ್ಯತಮೆಕ್ಸ್ಟ್ ಆಗುತ್ತದೆ. ಈ ಸಂದರ್ಭ ನಟ ದರ್ಶನ್ ಅವರ ಹಳೆಯ ಆದರೆ ಮನಸ್ಸಿಗೆ ಹೊಳಪು ನೀಡುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಡುತ್ತಿದೆ. ಲಕ್ಷಾಂತರ ಅಭಿಮಾನಿಗಳು ತಮ್ಮ ಮನಸ್ಸಿನಲ್ಲಿ ದರ್ಶನ್ ಅವರನ್ನು ನೋಡುವ ಆಸೆ, ಪ್ರೀತಿ ಮತ್ತು ಆತ್ಮೀಯತೆಯಿಂದ ಕರೆದೊಯ್ಯುತ್ತಿದ್ದರೆ, ಕೆಲವು ಬಾರಿ ಈ ಮಮತೆಯಲ್ಲಿ ಜೀವ ಕುದುರೆದು ಹೋಗುವುದಕ್ಕೆ ಸಾಕ್ಷಿಯಾಗುತ್ತದೆ. ತನ್ನ ಅಭಿಮಾನಿಗಳ ಗಮನ ಸೆಳೆಯಲು ದರ್ಶನ್ ಅವರು ಕೇಳಿದ ಮಾತುಗಳು, ನಾನು ಇದ್ದೇನೆ, ಬದುಕಿದ್ದರೆ ಮತ್ತೊಂದು ಸಲ ನನ್ನ ನೋಡ್ತೀರಾ? ನನ್ನ ಇಲ್ಲದೆ ನಿಮ್ಮ ಮೊದಲಿನ ಮನೆಯ ಹಿರಿಯರ, ಅತ್ತೆಯವರ ಜೊತೆ ಎಲ್ಲವೂ ಸರಿಹೋಗುತ್ತವೆ. ಆದರೆ ನಿಮ್ಮ ಪ್ರೀತಿ ನಮ್ಮನ್ನು ಸಾಯೋ ತನಕ ನಮ್ಮನ್ನು ದೂಷಿಸುತ್ತದೆ, ಮನಸ್ಸಿಗೆ ಬಳಮತಿದಂತೆ ತುತ್ತುವ ಬೆಳಕು ತರಿದೆ. ಇದೆಲ್ಲ ಕರಾಳ ಘಟನೆಗಳಿಂದ ನಮಗೆ ಒಂದು ಮುಖ್ಯ ಪಾಠ ದೊರಕುತ್ತದೆ. ಈ ಅಭಿಮಾನವು ಒಂದು ಸಮಯದಲ್ಲಿ ಸಾಮಾನ್ಯ ಪ್ರೀತಿಯಾಗಿ, ಆರಾಧನೆಯಾಗಿ ಮಿಸಿದರೂ ಅದನ್ನು ಮಿತಿ ಮೀರಿದರೆ ಅದು ಮನಸ್ಸಿನಲ್ಲಿ ನೋವು, ದುಃಖ ಮತ್ತು ಜೀವನದ ಅನೇಕ ಕಳಕಳಿಯನ್ನು ಬರಮಾಡಿಕೊಳ್ಳುತ್ತದೆ. ನಟರು, ಕ್ರಿಕೆಟ್ ಸ್ಟಾರ್ಗಳು ಹಾಗೂ ಚಿತ್ರರಂಗದ ನಾಯಕರು ತಮ್ಮ ಅಭಿಮಾನಿಗಳ ಮನಸ್ಸಿನಲ್ಲಿ ದೇವತೆಗಳಂತಿದ್ದರು. ಆದರೆ ಅವರ ಬಾಯಲ್ಲಿ ಹೊರಡುವ ಮಾತುಗಳು ಪ್ರಸಾದದಂತೆ ಕಡೆಯಿಂದ ಆತ್ಮೀಯ ಬೆಂಬಲವಾಗಿ ಬದಲೀತವೆ.
ಕಾರ್ಯಕ್ರಮ ಆಯೋಜಕರು, ವಿಜೇತರು, ಚಿತ್ರನಟರು ಹಾಗೂ ಹಲವು ಸುದ್ದಿ ನಿರ್ಮಾಪಕರು ಎಲ್ಲರೂ ಕೂಡ ಈ ಕಲಹವನ್ನು ಗಮನದಲ್ಲಿ ಇಟ್ಟುಕೊಂಡದ್ದು ಅಗತ್ಯ. ಏಕೆಂದರೆ ಕೊನೆಗೆ ಉಳಿಯುವುದೊಂದು ಅಭಿಮಾನಿಗಳ ಹೃತ್ಪೂರ್ವಕ ಪ್ರೀತಿಯ ಸ್ಮೃತಿ ಮತ್ತು ಅವರ ನೆನಪುಗಳು. ಈ ಘಟನೆ ನಮಗೆ ಸ್ಪಷ್ಟವಾಗಿ ಹೇಳುತ್ತದೆ, ಅಭಿಮಾನವನ್ನು ಕಿಡಿಗೇಡಿಯಲ್ಲಿ ತರುವ ಸಲುವಾಗಿ ರೈತದಂತೆ ಪರಿಶ್ರಮ ನೀಡದೇ ಇದ್ದರೆ ಕೊನೆಗೆ ಕೇವಲ ನೋವು ಮತ್ತು ದುಃಖವೇ ಉಳಿಯುತ್ತದೆ. ನಮ್ಮನ್ನು ಇಷ್ಟು ಪ್ರೀತಿಸುವ ಅಭಿಮಾನಿಗಳಲ್ಲಿ ನಿಜವಾದ ಆಸಕ್ತಿಯು ಸಮರ್ಪಣೆಯು, ಆದರೆ ಅತಿರೇಕ ಮತ್ತು ಮಿತಿಮೀರಿದ ಪ್ರೀತಿಯಲ್ಲಿಯೇ ಹಲವು ಮರುಭಾಗಗಳನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ಈ ವೈರಲ್ ವಿಡಿಯೋ ಕೇಳಿಸಿಕೊಡುತ್ತದೆ. ಹೀಗಾಗಿ ಪ್ರಿಯ ಓದುಗರೇ, ನಾವು ನಮ್ಮ ಹೃದಯದಲ್ಲಿ ಯಾವಾಗಲೂ ಪ್ರೀತಿಯ ಸಮತೋಲವನ್ನು ಕಾಯ್ದುಕೊಳ್ಳಬೇಕು. ಅಭಿಮಾನವೆಂದರೆ ನಮ್ಮ ಜೀವನದ ಒಂದು ಆನಂದದ ಸಂಗೀತ, ಆದರೆ ಅದರಲ್ಲಿ ಮಿತಿಯಿಲ್ಲದ ಅತಿರೇಕವೇ ನಮ್ಮನ್ನೆಲ್ಲ ದುಃಖದ ಪ್ರಪಾತಕ್ಕೆ ಎಳೆಯಬಹುದು. ಈ ಸ್ಮರಣೀಯ ಘಟನೆ ಯಾರು ಪರಿಶೀಲಿಸಿದರೂ ತಮ್ಮ ತಂಡ, ತಮ್ಮ ನೆಚ್ಚಿನ ನಟ ಮತ್ತು ಕ್ರೀಡಾಟಗಾರರನ್ನು ನಂಬುವಾಗ ಆತ್ಮೀಯತೆ ಹಾಗೂ ಮಿತಿ ಇಬ್ಬರೂ ಒಂದಾಗಿ ಸೇರಿದಾಗ ಮಾತ್ರ ನಮ್ಮ ಹೃದಯಗಳಿಗೆ ಖಚಿತ ಉಲ್ಲಾಸವನ್ನು ತಂದುಕೊಡುತ್ತದೆ ಎಂಬುದು ಇದರಲ್ಲಿ ಸ್ಪಷ್ಟ. ನಮ್ಮ ಹೃದಯದ ಅದ್ಭುತ ಪ್ರೀತಿಯನ್ನು ಕಾಪಾಡಿಕೊಳ್ಳೋಣ, ಆಗ ನಮ್ಮ ಜೀವನವೇ ಸಾರ್ಥಕವಾಗುತ್ತದೆ.